ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ವಾಕ್ಷು, ಇಕ್ವಾಕ್ಷು ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯನ ಮಗ ಪೃಥು, ಪೃಥುವಿನ ಮಗ ತ್ರಿಶಂಕು, ತ್ರಿಶಂಕುನ ಮಗ ದುಂದುಮಾರ, ದುಂದುಮಾರ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶಿತ, ಅಶಿತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುನ ಮಗ ರಘು, ರಘುವಿನ ಮಗ ಪ್ರವರ್ಧು, ಪ್ರವರ್ಧನ ಮಗ ಶಂಖ, ಶಂಖನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಕ್ಷಕ, ಪ್ರಶಿಕ್ಷಕನ ಪ್ರಶಿಕ್ಷಕನ ಮಗ ಅಂಬರೀಷ, ಅಂಬರೀಷನ ಮಗ ಯಯಾತಿ, ಯಯಾತಿ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥ ರಾಜನ ಮಗನೇ.
ರಾಮಂ ರಾಘವಂ ರಣಧೀರಂ ರಾಜಸಂ.
ಸ್ನೇಹಿತರೆ, ನಾವೀಗ ಚಿಂತಾಮಣಿಯ ಒಂದು ಗುಹೆದಲ್ಲಿದ್ದೀವಿ. ಈ ಗುಹೆಯನ್ನು ನಮ್ಮ ಪಕ್ಕದಲ್ಲಿ ನೋಡ್ತಿದ್ದೀರಾ, ಇಲ್ಲಿ ಹನುಮಂತ, ಜಾಂಬವಂತ, ರಾಮ, ಲಕ್ಷ್ಮಣ ಹಾಗೂ ಸುಗ್ರೀವರಿದ್ದಾರೆ. ಇವರೆಲ್ಲ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ, ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಗೊತ್ತಾ? ವಾಲಿಯನ್ನ ಹೇಗೆ ಸಂಹಾರ ಮಾಡುವುದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಸ್ಥಳದಲ್ಲಿ ಯಾಕೆ ಈ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ ಅನ್ನೋದನ್ನ ಒಂದು ಒಂದು ಕ್ವಿಕ್ಕಾಗಿ ನಾನು ಅದ್ರ ಬಗ್ಗೆ ಇತಿಹಾಸ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ನೋಡಿ, ಇಲ್ಲಿ ಈ ವಿಶಾಲವಾದ ಈ ಗುಹೆಯಲ್ಲಿ ರಾಮ ಅವತ್ತು ವಾಲಿ ಮತ್ತು ಸುಗ್ರೀವ ಇಬ್ಬರು ಯುದ್ಧ ಆಡಬೇಕಾದ್ರೆ, ಈಗ ವಾಲಿಗೆ ವಾಲಿನ ಸಂಹಾರ ಮಾಡೋಕ್ಕೆ ರಾಮ ಬಾಣ ಬಿಡಬೇಕು. ಆಗ ಇಬ್ಬರು ಸೇಮ್ ಇರ್ತಾರೆ, ಅವರು ಒಂಥರ ಅವಳಿ ಜವಳಿ. ರಾಮನಿಗೆ ಗೊತ್ತಲ್ಲ ಯಾರಿಗೆ ಬಾಣ ಬಿಡಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆಗ ರಾಮ ಏನು ಮಾಡ್ಬಿಡ್ತಾನ, ಚಿಂತೆ ಗಿಡ ಹಾಕ್ತಾನೆ. ಚಿಂತೆ ಗಿಡ ಬಂದು ಈ ಒಂದು ಸ್ಥಳದಲ್ಲಿ ಚಿಂತೆ ಮಾಡ್ತಾ ಇರ್ತಾನೆ, ಯಾರಿಗೆ ಹೊಡೆದಪ್ಪ, ಯಾರಿಗೆಲ್ಲ ಇಬ್ಬರು ಸೇಮ್ ಅದರಲ್ಲ, ವಾಲಿ ಮತ್ತು ಸುಗ್ರೀ ಇಬ್ಬರು. ಸುಗ್ರೀವ ಹೋಗಿ ಅವ್ರ ಜೊತೆ ಯುದ್ಧ ಮಾಡಕ್ಕಂತಾನ ರಾಮನ ಒಂದು ಮಾತಿನ ಮೇರೆಗೆ. ಆದರೆ ಯಾರಂತ ಗೊತ್ತಾಗಲ್ಲ, ಬಂದು ಈ ಚಿಂತೆ ಮಾಡ್ತಾನೆ. ಈ ಚಿಂತೆ ಮಾಡಿರೋ ಸ್ಥಳ ಯಾವ ಈ ಒಂದು ಚಿಂತಾಮಣಿ. ಸೊ ಆಮೇಲೆ ಏನಾಗುತ್ತಂದರೆ ಸುಗ್ರೀವನಿಗೆ ಒಂದು ಮಾಲೆ ಹಾಕ್ತಾನೆ. ಅಂದರೆ ಸುಗ್ರೀವ ಈತ ಅಂತ ಗೊತ್ತಾಗುತ್ತೆ. ಸುಗ್ರೀವ ಆತ ಅಂತ ಗೊತ್ತಾದಾಗ ಹೋಗಿ ಮತ್ತೆ ಯುದ್ಧ ಮಾಡಕ್ಕೆ ಹೋಗ್ತಾರೆ. ಯುದ್ಧ ಮಾಡಕ್ಕೆ ಹೋಗಾಗ ಅವಾಗ ರಾಮ ಮತ್ತೆ ರೆಡಿ ಆಗ್ತಾನೆ. ಏ ಹೇಗೆ ರೆಡಿ ಆಗ್ತಾನೆ ಮತ್ತು ಹೇಗೆ ಬಾಣ ಹೊಡಿತಾನೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಕಂಟಿನ್ಯೂಲ್ಲಿ ಒಪ್ಲೆಕ್ಕ ಹೋಗೋಣ.
ಸ್ನೇಹಿತರೆ, ಇದೇ ಒಂದು ಸ್ಥಳದಲ್ಲಿ ನಿಂತು ರಾಮ ಅವತ್ತು ವಾಲಿನ ಕೊಲ್ತಾನೆ. ಅಂದ್ರೆ ಇದೇ ಒಂದು ಸ್ಥಳದಲ್ಲಿ ಈ ರೀತಿ ಬಾಣ ತಗೊಂಡು ಇಲ್ಲಿಂದ ಅಲ್ಲಿ ಒಂದು ಚಂಚಲ ಕೋಟೆ ಅಂತ ಒಂದು ಇದೆ. ಅಲ್ಲಿ ಇಲ್ಲಿ ಸೂರ್ಯ ದೇವರ ಮಂಟಪ ಆ ಕಡೆ ಎಲ್ಲ ಕಾಣುತ್ತೆ ನೀವು ನವ ಬೃಂದಾವನ ಕಡೆ ಹೋದ್ರೆ. ಸೊ ಅಲ್ಲಿ ಒಂದು ಚಂಚಲ ಕೋಟೆ ಇದೆ, ಅಲ್ಲಿಯ ವಾಲಿ ಅಲ್ಲೇ ವಾಲಿ ವಧೆ ಆಗಿರೋದು. ಅದು ಇಲ್ಲಿಂದ ಬಾಣ ಹೊಡ್ತಾನೆ. ಇದು ಇಲ್ಲಿಂದ ಎಷ್ಟು ಅಂತರವಿದೆ ಒಂದ್ಸಲ ನೋಡಿ, ಅಂತರ ನೋಡಿ ಎಷ್ಟಿದೆ. ಇಷ್ಟು ದೂರದಲ್ಲಿರುವ ವಾಲಿಯನ್ನ ರಾಮ ಇಲ್ಲಿಂದ ಹೊಡಿತಾನಂದ್ರೆ ರಾಮನ ಒಂದು ಭುಜಬಲ ಹೇಗಿರ್ಬೋದು, ರಾಮನ ಒಂದು ದೇಹ ಹೇಗಿರ್ಬೋದು, ಆತ ಎಂತ ಆಜಾನು ಬಾಹು ಅಂತ ನಿಮಗೆ ಈ ಒಂದು ಸ್ಥಳಕ್ಕೆ ಬಂದು ನಿಂತು ಇಲ್ಲಿಂದ ಆ ವಾಲಿಯನ್ನು ಕೊಂದಿರೋದು ನೋಡ್ರೆ ಗೊತ್ತಾಗುತ್ತೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಇಲ್ಲಿ ಬನ್ನಿ, ಒಂದು ತ್ರಿಶೂಲ ಇದೆ, ಒಂದು ತ್ರಿಶೂಲ ತ್ರಿಶೂಲ ಬಾಣ, ಇಲ್ಲಿ ತ್ರಿಶೂಲ ಚಿತ್ರ ಇದೆ ನೋಡಿ. ಇದು ಈ ಶೇಪಲ್ಲಿ ಇದೆ ನೋಡಿ, ಇದೇ ಆಂಗಲ್ ಅಲ್ಲಿ ಇದೆ. ಅಂದ್ರೆ ಈ ಒಂದು ಮಾರ್ಗವಾಗಿ ರಾಮ ಬಾಣ ಹೊಡಿತಾನೆ ಅಂತ ಅರ್ಥ. ಇಲ್ಲೆಲ್ಲ ಶ್ರೀರಾಮ ಅಂತ ಇದೆ, ಇಲ್ಲಿ ಹಿಂದಿಯಲ್ಲಿ ಬರೆದಿದ್ದಾರೆ. ಇಲ್ಲಿ ಕೂಡ ಒಂದು ಬಾಣ ಇದೆ, ಬಾಣದ ಚಿತ್ರ ಇದೆ ನೋಡಿ. ರಾಮನ ಪಾದಗಳು. ಈ ಒಂದು ಸ್ಥಳದಲ್ಲಿ ನಿಂತು ರಾಮ ವಾಲಿಯನ್ನ ವಧೆ ಮಾಡ್ತಾನೆ. ನೀವು ಯಾವಾಗಾದ್ರೂ ಆನೆಗುಂದಿ ಬಂದ್ರೆ ಚಿಂತಾಮಣಿ ಪ್ರದೇಶಕ್ಕೆ ಬರೋದನ್ನ ಮರಿಬೇಡಿ. ಈ ಒಂದು ಸ್ಥಳದಲ್ಲೇ ರಾಮ ವಾಲಿಯನ್ನ ಕೊಂದು ಮುಂದಕ್ಕೆ ಹೋಗ್ತಾನೆ. ನೋಡ್ತಾ ಇರೋ ತುಂಗಭದ್ರಾ ನದಿ ಯಾವ ರೀತಿ ಹರಿತಾ ಇದೆ ಅನ್ನೋದನ್ನ. ಬನ್ನಿ ಮುಂದ್ಗಡೆ ಹೋಗೋಣ. ಇಲ್ಲಿಂದ ಹೊಡಿತಾನಪ್ಪ ರಾಮ ಒಟ್ಟು.